ಏನು ಏನು ಕಲ್ತ್ರಿ?
ಯಾರ ಜೊತೆ copy ಮಾಡಬಾರ್ದು.
Ma'am,
ಯಾರನ್ನು ಕಾಪಿ ಮಾಡಬಾರ್ದು.
ಯಾರನ್ನು ಕಾಪಿ ಮಾಡಬಾರ್ದು.
ವೆರಿ ಗುಡ್, ಚಪ್ಪಾಳೆ
ma'am,
ಏನ್ ಕಾಪಿ ಮಾಡಬಾರ್ದು?
ಹಾಕಿ ಮಗುಗೆ.
ma'am, we shouldn't be angry on others.
ಹಾಂ, ನಾವು ಕೋಪ ಮಾಡಬಾರ್ದು ಬೇರೆಯವ್ರ ಮೇಲೆ.
ಅಲ್ಲ, what we should not copy?
ಯಾವ್ದು ಕಾಪಿ ಮಾಡಬಾರ್ದು?
Bad things.
Ma'am,
Bad things.
Which thing which thing we suppose not to copy?
ma'am, ma'am, we Anger, anger.
ಯಾರ ಮುಂದಾಗ ಬರೆ ಮುಂದಾಗ
Ma'am.
ಅಲ್ಲ ಇಲ್ಲ.
ಎಕ್ಸಾಮ್ ಬರೆ ಮುಂದಾಗ ಅವ್ರು ಹೆಂಗೆ ಬರೆ
ಎಕ್ಸಾಮ್ ಬರಿಬೇಕಾದ್ರೆ. ಅಚ್ಚಾ, ವೆರಿ good.
Ma'am, ma'am,
ಅವ್ರು ಯಾರು ಪೆನ್ Pencil ತೊಗೊಂಡು ಬಂದಾರ,
Ma'am.
ಹಾಂ,
ಅವ್ರು ಕಾಪಿ ಮಾಡಬಾರ್ದು.
ಬೇರೆಯವರ ಅವಗುಣ ಕಾಪಿ ಮಾಡಬಾರ್ದು, ಓಕೆನಾ?
Ma'am.
ಹಾಂ, ಹೇಳಿ.
Do not copy others or French.
ಹ್ಞೂ In which in which method in which manner?
ma'am,
In anger.
ಕೆಟ್ಟದನ್ನ copy ಮಾಡಬಾರ್ದು, ಓಕೆನಾ? ಒಳ್ಳೇದನ್ನ ಕಾಪಿ ಮಾಡ್ಬೋದು, ಓಕೆನಾ? ಸೊ ಒಳ್ಳೇದನ್ನ ಕಾಪಿ ಮಾಡ್ಬೋದು ಅಂದರೆ ಅವರಲ್ಲಿರೋ ವರ್ಚೂಸ್ನ, ವ್ಯಾಲ್ಯೂಸ್ನ ಕಾಪಿ ಮಾಡ್ಬೋದು. ಹೇಳಿಪ್ಪ.
Do not blame others.
ನಾವು ಯಾರನ್ನೂ ಬ್ಲೇಮ್ ಮಾಡಬಾರ್ದು, ಕರೆಕ್ಟ್, ವೆರಿ ಗುಡ್.
ma'am,
ಮತ್ತೆ ಹೇಳಿ.
We should not copy our parents if they are angry.
ಅವ್ರು ಕೋಪ ಮಾಡ್ಕೊಂಡ್ರೆ ಪೇರೆಂಟ್ಸು ನಾವೇನು ಮಾಡಬಾರ್ದು?
ಕೋಪ ಅಷ್ಟೇ ಕಾಪಿ ಮಾಡಬಾರ್ದು, ಬೇರೆದ್ ಮಾಡ್ಬೋದಾ?
ಕಾಪಿ ಮಾಡಬಾರ್ದು, ಓಕೆನಾ? ಬೇರೆ ಯಾವುದು? ಇನ್ ಕೇಸ್ ಅವ್ರು ಬೇರೆಯವ್ರನ್ನ ಬ್ಲೇಮ್ ಮಾಡಿ, ಸಮ್ಟೈಮ್ಸ್ ಸಿಚುವೇಶನ್ಸ್ ಇರುತ್ತೆ. ಈಗ ಪೇರೆಂಟ್ಸು ಮಕ್ಕಳ ಮುಂದೆ ಒಂದು ಅವ್ರ ಲೈಫ್, ನಿಜ ಲೈಫಲ್ಲಿ ಒಂದು ಮಾಡ್ಲಿಕ್ಕೆ ಆಗಲ್ಲ. ಸೊ ಸಮ್ವೇರ್ ಅವ್ರು ನಿಮ್ಮ ಜೊತೆಗೆ ಹೇಗಿದ್ದಾರೆ ಹಾಗೆ ಎಕ್ಸ್ಪ್ರೆಸ್ ಆಗ್ತಾರೆ. ನೀವು ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು ಓನ್ಲಿ ಓನ್ಲಿ ಏನು ವ್ಯಾಲ್ಯೂಸ್, ಓಕೆನಾ? ಹ್ಞೂ
Parents ನಮಗೆ
ಹೇಳು, ಕನ್ನಡನಾಗೆ ಹೇಳು.
ಹೇಳಿ.
Parents will scold us because if we did, uh, did wrong things, that's why they will scold. We should do always right things.
Right thing, correct ಅಲ್ವಾ?
ma'am,
Reason is there. If the parents scold, then there is a reason ಅಲ್ವಾ?
ma'am, the parents scold us because when we do something wrong, we learn from those scoldings.
ಹಾಂ, we we suppose to learn, we suppose not to get anger in return. ನಾವು ಕೋಪ ಮಾಡ್ಕೋಬಾರ್ದು. ಏನು ಮಾಡಬೇಕು ನಾವು ಅದರಿಂದ ಕಲಿಬೇಕಲ್ವಾ? ಹೇಳಿ ಪುಟ್ಟ, ನೀವೇನು ಕಲ್ತ್ರಿ ಇವತ್ತೇನು ಕಲ್ತ್ಕೊಂಡ್ರಿ?
ಸಿಟ್ಟಿಗೆ ಬರಬಾರ್ದು.
ಹ್ಞೂ ಸಿಟ್ಟು ಮಾಡ್ಕೋಬಾರ್ದು,
ಆಮೇಲೆ ಬ್ಯಾಡ್ ಥಿಂಗ್ಸ್ ಬೇರೆಯವ್ರಿಂದ ಕಲಿಬಾರ್ದು.
ಕಲಿಬಾರ್ದು. ಮತ್ತೆ ಇವತ್ತೇನು ಬಿಡ್ಬೇಕಂತ ಹೇಳಿದ್ರಾಯ್ತು?
ಮ್ಯಾಮ್, ಬೇರೆಯವ್ರು ನಮಗೆ ಯಾವಾಗ ಬೈತಾರಲ್ಲ ಮ್ಯಾಮ್, ಆವಾಗ ನಾವು ಅವತ್ತೇ ಅದನ್ನ ಪರ್ಫೆಕ್ಟ್ ಆಗಿರ್ಬೇಕು.
Good, good things ಕಲಿಬೇಕು.
ಅವತ್ತೇ ಅದರಿಂದ ಪರ್ಫೆಕ್ಟ್ ಆಗಬೇಕಲ್ವಾ? So okay, sometimes it will take time, ನಮ್ಗೆ ಟೈಮ್ ಹಿಡಿಸುತ್ತೆ, but if possible do the right thing that day only.
We should eat happily and write happily.
Yeah, we have to do everything happily.
Very good.
Internal, uh, the innate ಸಂಕಲ್ಪ.
Study happily.
ಹಾಂ, study also.
Whenever parents say, first study happily.
Intention is purely works, okay?
Ah, intention.
Intention suppose to be pure.
Study happily.
ಹಾಂ.
Play happily.
ಮಾಡುವಾಗ ಗಮನ ಕೊಡಬೇಕು.
ಹಾಂ, ಗಮನ ಇರಬೇಕು, ಫೋಕಸ್ ಇರಬೇಕು, ಇಂಟೆನ್ಷನ್ ಪ್ಯೂರ್ ಇರಬೇಕು. ನೀವೇನು ಮಾಡ್ತೀರಾ, ಏನು ಮಾಡಬೇಕು, ಅದನ್ನು ಹ್ಯಾಪಿಲಿ ಮಾಡಬೇಕು, ಎಂಜಾಯ್ ಮಾಡಬೇಕು ಅಲ್ವಾ?
Ma'am,
ಹ್ಞೂ
do not talk bad words.
ಹ್ಞೂ
We should do our homework, but we should talk good things.
ಹ್ಞೂ Good things, very good.
Good, ವೆರಿ ಗುಡ್.
ನೋಡಿ ಎಷ್ಟು ಚೆನ್ನಾಗೆಲ್ಲ ಹೇಳ್ತಿದ್ದಾರೆ ಅಲ್ವಾ?
ತುಂಬ ಖುಷಿ ಆಗ್ತದೆ ಅಕ್ಕ.
ನೋಡಿ ಎಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಮಾಡಿದ್ದಾರೆ.
ವೆರಿ ನೈಸ್, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಓಕೆ, ಎನಿಬಡಿ ಎಲ್ಸ್? ಇನ್ಯಾರಾದ್ರು ಹೇಳ್ತೀರಾ? आप बताएंगे बेटा, आप बताओ, आपने क्या सीखा
ಹಿಂದಿ ಮೇ ಹಿ ಬತಾ.
आपको क्या करना है, क्या नहीं करना है, बोलिए, बोलो बोलो।
आज के सेशन में? आपने क्या सीखा? आपकी कौन गुरु है, आपकी कौन टीचर है, बताओ क्या सीखा आपने?
आपने क्या, हमें क्या करना है, क्या नहीं करना है, बोलो।
Just a moment, let the other can say something.
Shreyas सामने ಇರೋ ಅದರ್ ಬೇಡ.
ಹಾಂ, ನೀವು ಹೇಳ್ತೀರಾ ಪುಟ್ಟ? ನೀವು ಹೇಳ್ತೀರಾ? ಇರಿ, ಅವ್ರಿಗೆ ಉಳ್ದವ್ರಿಗೆ ಹೇಳೋಣ ಚಾಯ್ಸ್, ಬೇರೆಯವ್ರಿಗೆ ಚಾನ್ಸ್ ಕೊಡೋಣ.
ए हीरो और आप कुछ बोलेंगे नहीं? आपको क्या सीखा इस क्लास से कि आपको क्या करना है, क्या नहीं करना है?
ನಿಮ್ದಾಯ್ತಲ್ಲ? ಅವರು ಅಕ್ಕ ನೀವು ಹೇಳಿ, ಏನೂ ಕಲ್ತಿಲ್ಲ ಇವತ್ತು?
ಇಲ್ಲ, ಕಲ್ತಿದೆ.
ಮೇ ಬಿ ರಿಪಿಟೇಷನ್ ಆದರೂ ಪರವಾಗಿಲ್ಲ, ಹೇಳಿ.
ಯಾರನ್ನೂ ಬ್ಲೇಮ್ ಮಾಡಬಾರ್ದು,
हाँ, वो हो गया।
ಹಾಂ,
फिर
ತುಂಬ ಕೋಪನೂ ಪಡಬಾರ್ದು.
ಸ್ವಲ್ಪ ಮಾಡಬೇಕು ಅಷ್ಟೇ.
ತುಂಬ ಸ್ವಲ್ಪ ಅದೂ ಇರಬೇಕು.
ಸಿ, ಹಾಂ, ಯಾಕೆ ಬೇಕು? ಸಿ, ನಾವು ಅಂದ್ಕೊಳ್ತೀವಿ ಸ್ವಲ್ಪ ಆದರೂ ಕೋಪ ಮಾಡಬೇಕು ಅಂತ. ನಮಗೆ ಆಪ್ಷನ್ ಇದ್ದರೆ ಖಂಡಿತ ಸ್ವಲ್ಪ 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 ಏನಾಗುತ್ತೆ, ಜಾಸ್ತಿ ಆಗಿಬಿಡುತ್ತೆ.
Ma'am.
ನಮಗೆ ಒಂದು ನಿಮಿಷ ಪುಟ್ಟ,
ಇರೋ
ವೇಟ್ ವೇಟ್.
ನಮಗೆ ಆಪ್ಷನ್ನೇ ಬೇಡ, ಓಕೆನಾ?
ಇರೋ.
See, if we have another way to done the work, then why suppose to we take support of weakness? ನಮಗೆ ಸಪ್ ವೀಕ್ನೆಸ್ನ ಸಪೋರ್ಟ್ ಯಾಕೆ? ಸ್ವಲ್ಪ ಸುಳ್ಳು ಹೇಳ್ಬೋದು ಅಂದರೆ ದಿನ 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 ದೊಡ್ಡದಾಗುತ್ತೆ, ಜಾಸ್ತಿ ಆಗುತ್ತೆ. ಸ್ವಲ್ಪ ಕೋಪ ಮಾಡ್ಕೋಬೋದು, ವಿಷ ಸ್ವಲ್ಪನೇ ಪುಟ್ಟ, ಅದು ಬಾಡಿಗೆ ಅಫೆಕ್ಟ್ ಮಾಡುತ್ತೆ. ಸೊ ಬೇಡ ಬೇಡ ಅಲ್ವಾ? ಯಾವಾಗ ಸ್ವಲ್ಪ ಆದರೂ ಯೂಸ್ ಮಾಡಬೇಕಾಗತ್ತೆ, ಬೇಕಾಗತ್ತೆ ಅಂದ್ಕೊಳ್ತೀವಿ ನಾವು, ವೀಕ್ನೆಸ್ ಸಪೋರ್ಟ್ ಹೋಗುತ್ತೆ. ಸಮ್ಟೈಮ್ಸ್ ನಿಮಗೆ ಸೀದಾ ಹೇಳಿದ್ರೆ ನೀವು ಕೇಳ್ತಾ ಇರಲ್ಲ, ಎರಡು ಸತಿ ಮೂರು ಸತಿ ಹೇಳಬೇಕಾಗತ್ತೆ. ಸರಿ ಬಿಡು, ಬೈದ್ಬಿಟ್ರೆ ಒಂದೇ ಸತಿಗೆ ಮಾಡ್ತಾರೆ ಅಂತ ಅನ್ಕೋಬೋದು, ಬೈದು ನಿಮ್ಮ ಹತ್ರ ಕೆಲಸ ಮಾಡ್ಬೋದು. ಬಟ್ ನಾನು ನಿಮ್ಮ ಹೃದಯನ ಗೆಲ್ಲಿಕ್ಕಾಗಲ್ಲ, ನನ್ನ ಜೊತೆಗೆ ನಿಮ್ಮ ಹೃದಯ ಬ್ರೇಕ್ ಡೌನ್ ಆಗಿಬಿಡುತ್ತೆ, ಕರೆಕ್ಟಾ? ಸೊ ಆ ರಿಲೇಷನ್ಶಿಪ್ ಮತ್ತೆ ಬಿಲ್ಡಪ್ ಮಾಡಲಿಕ್ಕಾಗಲ್ಲ. ಸೊ that is why ನಮ್ಮ ಜೊತೆಗೆ ಯಾರು ಕೋಪ ಮಾಡೋದು ನಮ್ಗೆ ಇಷ್ಟ ಆಗಲ್ಲ ಅಂದರೆ ನಾವು ಯಾರ ಜೊತೆಗೂ ಕೋಪ ಮಾಡಬಾರ್ದು, ಓಕೆನಾ? ಕೋಪ ಯಾಕೆಂದರೆ ನಾವು ಮನುಷ್ಯರ ಜೊತೆಗೆ ಮಾಡ್ತೀವಿ, ವಸ್ತು ಮೇಲೆ ಮಾಡೋಕ್ಕಾಗತ್ತಾ? ಇಲ್ಲ. ಮನುಷ್ಯರೆಲ್ಲರೂ ಪ್ರಿಷಿಯಸ್ ಅಲ್ವಾ, ಎಲ್ಲರೂ ಲವ್ಫುಲ್ ಅಲ್ವಾ? Then ಯಾಕೆ? Correct? And some somebody says that ನಾವು ನಮ್ಮ ಮದರ್ ಮೇಲೆ ಕೋಪ ಮಾಡ್ತೀವಿ ಅಂತ. ಸೊ ಮದರ್ ಮೇಲೆ ಮಾತ್ರ ಯಾವತ್ತೂ ಮಾಡಬೇಡಿ, ಆಯಿತಾ? ಯಾಕೆಂದರೆ ಅವರೇ ನಿಮಗೆ ಜೀವ ಕೊಟ್ಟವರು, ಪ್ರಾಣ ಕೊಟ್ಟವರು, ನಿಮಗೋಸ್ಕರ ಸರ್ವಸ್ವ ತ್ಯಾಗ ಮಾಡೋರು, ಅರ್ಥ ಆಯ್ತಾ? ನಿಮ್ಮ ಮದರ್ನ ಲವ್ ಮಾಡೋದು ಕಲಿತ್ರೆ ನಿಮ್ಗೆ ಜಗತ್ತಲ್ಲಿ ಎಲ್ಲರನ್ನೂ ಪ್ರೀತಿಸೋ ಶಕ್ತಿ ಬರುತ್ತೆ, ಓಕೆನಾ? ಮದರ್ನ ಕೋಪ ಮಾಡಿಕೊಂಡ್ರೆ ಜಗತ್ತಲ್ಲಿ ಎಲ್ಲರ ಮೇಲೆ ಕೋಪ ಮಾಡ್ಕೊಳ್ಳೋ ವೀಕ್ನೆಸ್ ಬಂದ್ಬಿಡುತ್ತೆ, ಸರಿನಾ? ಅವ್ರ ದೇವ್ರ ಥರ, ಅವ್ರು ಕೊಟ್ಟಿದ್ದೇ ವರದಾನ, ಸರಿನಾ? ಅವ್ರ ಹತ್ರ ಏನು ತಗೋಬೇಕು ಅದನ್ನೇ ಕೊಡಬೇಕು. ಪ್ರೀತಿ ತಗೋಬೇಕಂದ್ರೆ ಪ್ರೀತಿನೇ ಕೊಡಬೇಕು. Okay, fine, okay, finish. ಇವತ್ತಿನ ಪ್ರೋಗ್ರಾಮ್ ಫಿನಿಶ್ ಮಾಡೋಣ, ಹೇಳಿಮ್ಮ.
We should not be scared and we should tell always.
ಹಾಂ, ಹ್ಞೂ ಕೋಪ ಅಂದರೆ ಭಯ ಪಡಬಾರ್ದು ಅಲ್ವಾ? ಯಾಕೆ ಭಯ ಪಡಬಾರ್ದು?
ಭಯ ಪಡಬಾರ್ದು.
ಭಯ ಪಟ್ಟರೆ ನಮ್ಮ ಎನರ್ಜಿ ಡಿಪ್ಲೀಟ್ ಆಗುತ್ತೆ, ನಮ್ಮ ಎನರ್ಜಿ ಡೌನ್ ಆಗುತ್ತಾ ಇಲ್ವಾ? ಅದಕ್ಕೆ ನಾವು ಭಯ ಪಡಬಾರ್ದು. ಯಾರಿಗೆ ಭಯ ಪಡಬೇಕು? ಯಾಕೆ ಭಯ ಪಡಬೇಕು? ಸಿ ಹೇಳಿ. ಅದು ಬಿಟ್ಟು ಏನಾದ್ರು ಬೇರೆ ಹೇಳ್ತೀರಾ?
Ma'am, ma'am,
ಹೇಳಿ ಹೇಳಿ, ಏನು ಹೇಳ್ತೀರಾ?
We should do our homework. If we not do much our homework, your energy will go.
If we we suppose to do, there is no option <laughs> not to do, but if we do homework with lovefully, then our energy will rise. Okay? Then
We should say always truth and we should not say lies.
ಆ ಲೈನ ಅವಶ್ಯಕತೆ ಇಲ್ಲ ನಮಗೆ, ಸುಳ್ಳಿನ ಅವಶ್ಯಕತೆ ಇಲ್ಲ, ವೀಕ್ನೆಸ್ ಅವಶ್ಯಕತೆ ಇಲ್ಲ. ನಾವು ಸ್ಟ್ರೆಂತ್ ಯೂಸ್ ಮಾಡಬೇಕು. ಕರೆಕ್ಟಾಗಿ ಹೇಳಿ ಪುಟ್ಟ, ನೀವು ಕೈ ಇರಿ ಇರಿ ಪುಟ್ಟ.
ಬೇರೆಯವ್ರಿಗೆ ಹಚ್ಚಬಾರ್ದು.
ಅಣಿಸ್ಬಾರ್ದು, ನಿಂದಿಸ್ಬಾರ್ದು, ಬ್ಲೇಮ್ ಮಾಡಬಾರ್ದು. ಅವ್ರ ತಪ್ಪು, ಇವ್ರ ತಪ್ಪು, ಅವ್ರ ಕಾರಣ ಇವ್ರ ಕಾರಣ ಅಂತ ಯಾರನ್ನೂ ನಿಂದಿಸ್ಬಾರ್ದು, ಯಾರನ್ನೂ ಬ್ಲೇಮ್ ಮಾಡಬಾರ್ದು. ಅರ್ಥ ಅರ್ಥ ಆಯ್ತಾ? Because ಎಲ್ಲರೂ ಈ ಜಗತ್ತಲ್ಲಿ ಪರ್ಫೆಕ್ಟ್ ಇದ್ದಾರೆ. ಎಲ್ಲರೂ ಈ ಜಗತ್ತಲ್ಲಿ ಏನು ಮಾಡ್ತಾರಲ್ಲ ಎಲ್ಲ ಒಳ್ಳೇದಕ್ಕಾಗಿ ಮಾಡ್ತಾರೆ. ಹೇಳಿಪ್ಪ.
ಯಾರ್ದು ಮೇಲೆ ಸಿಟ್ಟು ತೆಗಿಬಾರ್ದು.
ಯಾರ್ದು ಮೇಲೆ ಸಿಟ್ಟು ತೆಗಿಬಾರ್ದು, ಹ್ಞೂ ಸಿಟ್ಟು ಮಾಡಬಾರ್ದು.
Mom, and try not to tell lies, because if we tell lies, the more the more they gain trust on our lies, the more bad we become.
okay. ಹಾಂ ಹಾಂ Yeah chain develop ಆಗ್ತಾ ಹೋಗುತ್ತೆ. ಸುಳ್ಳು ಒಂದು ಚೈನ್ ಇದೆ. ಒಂದು ಸುಳ್ಳು ಹೇಳಿದ್ರೆ ಇನ್ನೊಂದು ಸುಳ್ಳು ಹೇಳಬೇಕಾಗತ್ತೆ, ಮತ್ತೊಂದು ಸುಳ್ಳು ಹೇಳಬೇಕಾಗತ್ತೆ, ಮುಚ್ಚಿಡ್ಬೇಕಲ್ವಾ? ಅವಳು ರಬ್ಬರ್ ತಕ್ಕೊಂಡ್ಬಿಟ್ಟು ಎಲ್ಲಿ ರಬ್ಬರ್ ಯಾರು ಕೊಟ್ಟರು ಅಂದರೆ ಏ ಫ್ರೆಂಡ್ ಕೊಟ್ಟರು ಅಂತೀರಾ. ಒಂದು ಸುಳ್ಳಿಗೆ ಎರಡನೇ ಸುಳ್ಳು, ಕದ್ದಿದ್ದು ಒಂದು, ಎರಡನೇದು ಸುಳ್ಳು ಹೇಳಿದ್ರಿ, ಆಮೇಲೆ ಅಲ್ಲಿ ಎಲ್ಲಿ ಕೇಳ್ಬಿಡ್ತಾರೆ ಅಂತ ಬಚ್ಚಿಡಬೇಕು. ಒಂದೊಂದೇ ಒಂದೊಂದೇ ಚೈನ್ ಲಿಂಕ್ ಆಗುತ್ತೆ. ಅದಕ್ಕೆ ಇದು ಯಾವುದು ನಮಗೆ ಸಪೋರ್ಟ್ ಆಗಲ್ಲ, ನಮ್ಗೆ ಯೂಸ್ಫುಲ್ ಇಲ್ಲ. ಯೂಸ್ಲೆಸ್ ಥಿಂಗ್ಸ್ನ ನಾವು ಯೂಸ್ ಮಾಡಬಾರ್ದು, ಸರಿನಾ? ವೀಕ್ನೆಸ್ನ ನಾವು ಯಾವತ್ತೂ ಯೂಸ್ ಮಾಡಬಾರ್ದು. Every time you just sup use the support of strength. Strength ಅಂದರೆ ಯಾವುದು? ಟ್ರೂತ್ಫುಲ್ನೆಸ್ಸು, ಲವ್, ಹ್ಯಾಪಿನೆಸ್ ಅಲ್ವಾ? ಎನ್ಕರೇಜ್ ಆಗಿರೋದು, ಇದನ್ನು ಯೂಸ್ ಮಾಡಿ. ಯಾವತ್ತು ಭಯ ಪಡೋದು, ದುಃಖಿ ಆಗೋದು, ಕೋಪ ಮಾಡೋದು, ಇದನ್ನೆಲ್ಲ ಯೂಸ್ ಮಾಡಬೇಡಿ. ಓಕೆ ಫೈನ್. ನಿಮ್ಮೆಲ್ಲರಿಗೋಸ್ಕರ ಒಂದ್ಸತಿ ಚೌ ಜೋರಾಗಿ ಚಪ್ಪಾಳೆ ಹಾಕಿ. Very much thankful to you. ಪುಟ್ಟ ಚಿನ್ನು, ನೀವು ಹೇಳಿ, ನೀವು ನೀವು ಹಾಂ ನೀವು
ನಮ್ಮಮ್ಮ first teacher.
ಹಾಂ.
Teachers are second teachers.
Then
Ma'am,
Third.
so many others are there who is not, there is no any expectation and they are giving, guiding us, they are giving support to us, they are also our teacher and guide to us, right?
Third.
ma'am, so the
Very good.
Third.
third teacher will be us, because after our mother teaches us, then the teachers teach us.
Huh. Huh.
Ma'am, then we'll become the teacher and teach others. So we'll be the third teacher.
Yeah. Yeah.
Ma'am, We do not do not make angry for teachers.
<laughs> ಹಾಂ, ಹೇಳಿಪ್ಪ. Ah, very good. You have to finish your homework and <laughs> show her. You suppose make her, not make her anger, right? Correct.
Ma'am, there are five important beings in the whole universe.
ಹಾಂ
First important being is your mother.
ಹಾಂ Hmm Hmm
Second, your father. Third, your guru. Fourth is um, guru means teachers only.
Teachers.
<laughs> ಹಾಂ
Fo- And fourth, no, there are four, and fourth is God.
Okay. See, five five element is also there, no? ಅಲ್ವಾ? ಐದು ಪ್ರಕೃತಿ ನಮಗೆ ತತ್ವ ಇದೆ ಅಲ್ವಾ? ಅದು ನಮಗೆ ಪೋಷಿಸ್ತಾ ಇದೆ, ಕೊರಿತಾ ಇದೆ, ಅದು ಸಹ ಹೌದು. If the brother come.